ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸುಗ್ಗಿಯ ಸಿರಿ ಸಂಕ್ರಾಂತಿ ಹಬ್ಬ ಬಂತು, ಎಳ್ಳು ಬೆಲ್ಲ ಹಂಚುವ ಕಾಲವನ್ನು ತಂತು. ಮಕರ ಸಂಕ್ರಾಂತಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಪಂಚಾಂಗದ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸುವ ಸಮಯವನ್ನು ಉತ್ತರಾಯಣ ಪುಣ್ಯಕಾಲ ಎಂದು ಕರೆಯುತ್ತಾರೆ. ಸೂರ್ಯನು ಕರ್ಕಾಟಕ ರಾಶಿಯಿಂದ ಆರಂಭಿಸಿ ಮಕರ ರಾಶಿಯವರೆಗೆ ಚಲಿಸುವ ಕಾಲವನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ದಕ್ಷಿಣಾಯನದಿಂದ ಸೂರ್ಯನ ನಿರಯನ ಕಾಲವನ್ನು ಉತ್ತರಾಯಣ ಪ್ರಾರಂಭ ಕಾಲ ಎಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಸುಗ್ಗಿಯ ಹಬ್ಬವನ್ನು ಸಾರುವ ದಿನವನ್ನಾಗಿ ಆಚರಿಸಲಾಗುತ್ತದೆ. ಹುಗ್ಗಿ ಎಂದರೆ ಪೊಂಗಲ್. ಈ ದಿನದ ವಿಶೇಷ ಸಮೃದ್ಧಿಯ ಸಂಕೇತವಾಗಿ ಎಳ್ಳು ಮತ್ತು ಬೆಲ್ಲವನ್ನು ಈ ದಿನದಂದು ಹಂಚಿ ಸಂಭ್ರಮಿಸಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಾಂತಿ ಯಾವಾಗ? ಎರಡು ಸಾವಿರದ ಇಪ್ಪತ್ನಾಲ್ಕರ ಮಕರ ಸಂಕ್ರಾಂತಿಯು ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಆಚರಿಸಲಾಗುತ್ತದೆ. ಈ ದಿನ ಸೋಮವಾರವಾಗಿದ್ದು ಪುಷ್ಯಶುದ್ಧ ಪಂಚಮಿ ಬೆಳಿಗ್ಗೆ ಎಂಟು ಮೂವತ್ತೊಂದರ ಸಮಯದಲ್ಲಿ ಶತಭಿಷ ನಕ್ಷತ್ರ, ವರಿಯನ್ ಯೋಗ, ಭದ್ರಕರಣ, ಮಕರ ಲಗ್ನದಲ್ಲಿ ಸೂರ್ಯದೇವನು ನಿರಯನ ಮಕರ ರಾಶಿಯನ್ನು ಪ್ರವೇಶಿಸುತ್ತಾನೆ. ಈ ಬಾರಿಯ ಸಂಕ್ರಾಂತಿ ದೇವಿ ಯಾರು? ಈ ಬಾರಿಯ ಸಂಕ್ರಾಂತಿ ದೇವಿಯ ಹೆಸರು ದ್ವಾಂಕ್ಷಿ. ಇವಳು ಅರಿಶಿಣ ಲೇಪಿತಳಾಗಿ ಕಪ್ಪು ವಸ್ತ್ರ ಧರಿಸಿ ಗುಲಗಂಜಿ ಒಡವೆಯಿಂದ ಅಲಂಕೃತಳಾಗಿ ಕರಿಕೆ ಪುಷ್ಪವನ್ನು ಧರಿಸಿರುತ್ತಾಳೆ. ಎಲೆಯ ಪಾತ್ರೆಯಲ್ಲಿ ಚಿತ್ರಾನ್ನವನ್ನು ಭಕ್ಷಣೆ ಮಾಡುತ್ತಾ ಪ್ರಾಸಾಯುಧ ಸಹಿತಳಾಗಿ ಕುದುರೆ ವಾಹನವನ್ನೇರಿ ಬರುತ್ತಾಳೆ. ಜೊತೆಗೆ ಸಿಂಹವನ್ನು ಉಪವಾಹನವನ್ನಾಗಿ ಹೊಂದಿ ಆಗ್ನೇಯ ಮುಖಿಯಾಗಿ ಪಶ್ಚಿಮದಿಂದ ಪೂರ್ವಕ್ಕೆ ಗಮನೆಯಾಗಿರುತ್ತಾಳೆ. ಸಂಕ್ರಾಂತಿಯ ಫಲಗಳು. ಸಂಕ್ರಾಂತಿ ದೇವಿಯು ಬಿಟ್ಟು ಬರುತ್ತಿರುವ ದಿಕ್ಕಿನಲ್ಲಿ ಸೌಖ್ಯವು ಮತ್ತು ಅವಳು ನೋಡುವ ದಿಕ್ಕು ಹಾಗೂ ಅವಳು ಹೋಗುವ ದಿಕ್ಕಿಗೆ ತೊಂದರೆಯು ಉಂಟಾಗುತ್ತದೆ ಎಂದು ನಂಬಲಾಗುತ್ತದೆ. ಸಂಕ್ರಾಂತಿ ದೇವಿಯು ಧರಿಸಿದ ಪದಾರ್ಥಗಳು ದುಬಾರಿ ಆಗುವುದು, ವ್ಯಾಪಾರಿಗಳಿಗೆ ಸುಖವು, ಅಧಿಕಾರಿಗಳಿಗೆ ಭಯವೂ ಉಂಟಾಗುತ್ತದೆ. ಆಗ್ನೇಯ ದಿಕ್ಕಿನಲ್ಲಿ ತೊಂದರೆಯು ಅಗ್ನಿ ಅವಘಡಗಳು ಉಂಟಾಗುತ್ತವೆ. ಸಿಂಹರಾಶಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಹನ್ನೆರಡು ತಿಂಗಳುಗಳ ಮಕರ ಸಂಕ್ರಾಂತಿ ಫಲಗಳು. ಜನವರಿ ತಿಂಗಳಲ್ಲಿ ಉತ್ತಮ ಆರೋಗ್ಯ ಇರುತ್ತೆ, ಬಂಧು ಮಿತ್ರರಲ್ಲಿ ವಿರೋಧ ಇರುತ್ತೆ, ಪ್ರಗತಿ ಕುಂಠಿತವಾಗುತ್ತೆ, ಕುಟುಂಬದಲ್ಲಿ ಸೌಖ್ಯ, ಅದೃಷ್ಟ ಸಂಖ್ಯೆ ಏಳು, ಅದೃಷ್ಟ ಬಣ್ಣ ಕಪ್ಪು. ಸಿಂಹರಾಶಿಯವರ ಫೆಬ್ರವರಿ ತಿಂಗಳ ಫಲಗಳನ್ನು ನೋಡೋದಾದರೆ ವೃತ್ತಿಯಲ್ಲಿ ಸ್ಥಾನಪಲ್ಲಟ ಆಗುವ ಅವಕಾಶಗಳಿರುತ್ತೆ, ರೋಗ ಭಯ, ವ್ಯಾಧಿ ಭಯ ಇರುತ್ತೆ, ವ್ಯವಹಾರದಲ್ಲಿ ಲಾಭ, ಬಂಧು ಬಾಂಧವರಿಂದ ಸಹಕಾರ, ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ಬಣ್ಣ ತಿಳಿ ಹಸಿರು. ಮಾರ್ಚ್ ತಿಂಗಳ ಫಲಗಳು. ಕಾರ್ಯ ವಿಳಂಬ, ಬಂಧು ಬಾಂಧವರಲ್ಲಿ ಕಲಹ, ಕುಟುಂಬದಲ್ಲಿ ಸುಖ ಇರುತ್ತೆ, ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟ ಬಣ್ಣ ಬಿಳಿ. ಏಪ್ರಿಲ್ ತಿಂಗಳ ಫಲಗಳು ನೋಡೋದಾದರೆ ಶತ್ರುಗಳ ಭಯ, ವೃತ್ತಿಯಲ್ಲಿ ಸ್ಥಾನಪಲ್ಲಟ, ಆರೋಗ್ಯದಲ್ಲಿ ಏರ್ಪೇರು, ಸೌಖ್ಯ ವೃದ್ಧಿಯಾಗುತ್ತೆ, ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟ ಬಣ್ಣ ಕೆಂಪು.
ಮೇ ತಿಂಗಳ ಫಲಗಳನ್ನು ನೋಡೋದಾದರೆ ಅಧಿಕ ಧನ ವ್ಯಯ ಆಗುತ್ತೆ. ಮಾತನಾಡುವಾಗ ಎಚ್ಚರಿಕೆ ಬೇಕು. ಮಾತಿನಿಂದ ಹಲವು ತೊಂದರೆಗಳು ಆಗುವ ಸಮಯ ಸಂದರ್ಭಗಳು ಇರ್ತವೆ. ಎಲ್ಲ ವಿಚಾರಗಳಲ್ಲಿಯೂ ಎಚ್ಚರಿಕೆಯಿಂದ ಮುನ್ನಡೆಯುವುದು ಈ ತಿಂಗಳಲ್ಲಿ ಅಗತ್ಯವಾಗಿರುತ್ತೆ. ಅದೃಷ್ಟ ಸಂಖ್ಯೆ ಒಂದು, ಅದೃಷ್ಟ ಬಣ್ಣ ಕೆಂಪು. ಜೂನ್ ತಿಂಗಳ ಫಲಗಳನ್ನು ನೋಡೋದಾದರೆ ಮಿತ್ರರಿಂದ ಧನ ವ್ಯಯ ಆಗುತ್ತೆ. ಮಿತ್ರರ ಜೊತೆಗೆ ಬೆರೆಯೋದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಮಾನಸಿಕ ಖಿನ್ನತೆ ಇರುತ್ತೆ. ಹಿರಿಯರಲ್ಲಿ ಆರೋಗ್ಯ ಸಾಧಾರಣವಾಗಿರುತ್ತೆ. ಅದೃಷ್ಟ ಸಂಖ್ಯೆ ಎಂಟು, ಅದೃಷ್ಟ ಬಣ್ಣ ಬೂದು. ಜುಲೈ ತಿಂಗಳಲ್ಲಿ ಸ್ನೇಹಿತರಿಂದ ಮನಕ್ಲೇಶ ಆಗುತ್ತೆ. ವೃತ್ತಿಯಲ್ಲಿ ಸ್ಥಾನಪಲ್ಲಟ ಆಗೋ ಚಾನ್ಸಸ್ ಇರುತ್ತೆ. ಗೌರವ ಪ್ರಾಪ್ತಿಯಾಗುತ್ತೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ. ಅದೃಷ್ಟ ಸಂಖ್ಯೆ ಒಂಬತ್ತು, ಅದೃಷ್ಟ ಬಣ್ಣ ಹಸಿರು. ಆಗಸ್ಟ್ ತಿಂಗಳ ಫಲಗಳನ್ನು ನೋಡೋದಾದರೆ ಉದ್ಯೋಗದಲ್ಲಿ ಪ್ರಗತಿ ಕಾಣಿಸುತ್ತೆ. ಬಂಧು ಮಿತ್ರರಲ್ಲಿ ಕಲಹ, ಶುಭವಾರ್ತೆ, ಅನಾವಶ್ಯಕ ಮಾತುಗಳನ್ನು ಕೇಳಬೇಕಾದಂಥ ಸಂದರ್ಭಗಳು ಒದಗಿ ಬರ್ತವೆ. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಬೂದು. ಸೆಪ್ಟೆಂಬರ್ ತಿಂಗಳ ಫಲಗಳು: ಸರ್ಕಾರಿ ಕೆಲಸದಲ್ಲಿ ತೊಂದರೆ, ದಾಂಪತ್ಯ ಜೀವನದಲ್ಲಿ ಸುಖ, ಸಾಲ ಕೊಟ್ಟರೆ ತೊಂದರೆ ಅನುಭವಿಸಲೇಬೇಕಾಗುತ್ತೆ. ಸಾಲ ವಾಪಸ್ ಬರೋದಿಲ್ಲ, ಧನ ವ್ಯಯ ಆಗುತ್ತೆ. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಬಿಳಿ. ಅಕ್ಟೋಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ಬಂಧುಗಳು ಹಾಗೂ ಮಿತ್ರರಿಂದ ನಿಷ್ಠುರ, ಅನಾವಶ್ಯಕ ಮಾತುಗಳನ್ನು ನೀವು ಕೇಳಬೇಕಾಗುತ್ತೆ. ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರ ಬೇಕು. ತಾಳ್ಮೆಯಿಂದ ವ್ಯವಹರಿಸಿದರೆ ಎಲ್ಲ ಕೆಲಸಗಳಲ್ಲೂ ಉತ್ತಮ. ಅದೃಷ್ಟ ಸಂಖ್ಯೆ ಒಂದು, ಅದೃಷ್ಟ ಬಣ್ಣ ಕಪ್ಪು. ನವೆಂಬರ್ ತಿಂಗಳ ಫಲಗಳನ್ನು ನೋಡೋದಾದರೆ ಇತರರನ್ನ ವ್ಯವಹಾರ ಮಾಡೋತ್ತಿಗೆ ಎಚ್ಚರ ಇರಬೇಕು. ಕುಟುಂಬದವರ ಸಹಕಾರ ಪಡೆಯಿರಿ. ಎಲ್ಲ ಕೆಲಸದಲ್ಲಿಯೂ ಸಹ ಕೆಲಸದ ಕಡೆ ಹೆಚ್ಚು ಗಮನ ಇರಬೇಕು. ನಿರ್ಲಕ್ಷ್ಯ ತೋರಿದರೆ ಅಪಾಯ ಖಂಡಿತ. ಅದೃಷ್ಟ ಸಂಖ್ಯೆ ಮೂರು, ಅದೃಷ್ಟ ಬಣ್ಣ ಹಳದಿ. ಯಾವುದಾದ್ರೂ ಹೊಸ ಕಾರ್ಯಗಳು, ಯೋಜನೆಗಳು ಏನಾದರೂ ಇದ್ದರೆ ತಡೆ ಹಿಡಿಯೋದು ಒಳ್ಳೆಯದು. ಇದರಿಂದ ತುಂಬ ಧನಹಾನಿ ಆಗುವ ಸಮ ಸಂದರ್ಭ ಇರುತ್ತೆ. ಸಾಲದ ವ್ಯವಹಾರದಲ್ಲಿ ಎಚ್ಚರ ಇರಬೇಕು. ಸಾಲ ಕೊಟ್ಟವರು ಅದನ್ನು ವಾಪಸ್ಸು ಕೊಡದೇ ಇರೋ ಚಾನ್ಸಸ್ಸು ಇರುತ್ತೆ. ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ಬಣ್ಣ ಕೇಸರಿ. ಕನ್ಯಾ ರಾಶಿ ಫಲಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.